ಇನ್ನು ಸೈಫ್ ಅಲಿ ಖಾನ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಗೇನು ಒಬ್ಬ ವ್ಯಕ್ತಿ ಸಿಕ್ಕಿದ್ದಾನೆ, ಅವನು ಅನುಮಾನಾಸ್ಪದ ವ್ಯಕ್ತಿ ಅಷ್ಟನ್ನೇ, ಆದರೆ ಇವ್ರಿಗೆ ಚಾಕು ಹಾಕದಂಥವನು ಇನ್ನೂ ಕೂಡ ಸಿಕ್ಕಿಲ್ಲ. ಸಮಾಧಾನಕರ ಸಂಗತಿ ಏನು ಅಂತಂದರೆ ಖಾನ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆಸ್ಪತ್ರೆಯ ಸ್ಪೆಷಲ್ ವಾರ್ಡ್ಗೆ ಅವರನ್ನು ಶಿಫ್ಟ್ ಮಾಡಲಾಗಿದೆ. ಇನ್ನೊಂದು 2-3 ದಿವಸ ಅವರು ಆಸ್ಪತ್ರೆಯಲ್ಲೇ ಇರ್ತಾರೆ. ಈಗ ಜೀವಕ್ಕೆ ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಅವ್ರಿಗಾಗಿರುವಂಥ ಗಾಯ, ಅಲ್ಲಿ ಒಳಗಡೆ ಸಿಕ್ಕಿರುವಂಥ ಚಾಕುವಿನ ಚೂರು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಸ್ವಲ್ಪ ಆತಂಕ ಇತ್ತು, ಭಯ ಇತ್ತು. ಅಂತೂ ಇಂತೂ ಅವರೀಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಈ ಸೈಫ್ ಅಲಿ ಖಾನ್ ಮೇಲೆ ಯಾರು ದಾಳಿ ಮಾಡಿದ್ನಲ್ಲ, ನಿಜವಾದಂಥ ವ್ಯಕ್ತಿ ಸಿಕ್ಕಿಲ್ಲ. ದಾಳಿ ನಡೆದಂಥ ದಿನ ಅವನು ಬಾಂದ್ರಾದಲ್ಲೇ ಇದ್ದಂತೆ. ಬಾಂದ್ರಾ ರೈಲ್ವೆ ನಿಲ್ದಾಣದಲ್ಲೇ ಅವನು ಓಡಾಡಿದಾನೆ. ಗುರುತು ಸಿಗಬಾರ್ದು ಅಂತ ಪದೇ ಪದೇ ಬಟ್ಟೆನ ಬದಲಿಸ್ತಾ ಇದ್ನಂತೆ. ನೀಲಿ, ಹಳದಿ ಈ ರೀತಿ ಬಟ್ಟೆ ಬದಲಾಯಿಸಿಕೊಂಡು ಓಡಾಡ್ತಾ ಇದ್ದ ಅಂತ. ಅಂದರೆ ಬಾಂದ್ರಾ ರೈಲ್ವೆ ನಿಲ್ದಾಣದಿಂದಲೇ ಅವನು ಪರಾರಿಯಾಗಿದ್ದಾನೆ. ಮೊದಲು ಈ ಮೆಟ್ಲು ಹತ್ತಿದಂಥ ವ್ಯಕ್ತಿನ ನಾವೇನು ತೋರಿಸ್ತಾ ಇದ್ವಲ್ಲ, ಅವನು ಅನುಮಾನಾಸ್ಪದ ವ್ಯಕ್ತಿ ಮಾತ್ರ. ಈಗ ತೋರಿಸ್ತಾ ಇದೀವಲ್ಲ, ಇವನು ದಾಳಿ ಮಾಡಿದವನು ಇರಬಹುದು ಅಂತ. ಈಗ ಹುಡುಕಾಟ ನಡೀತಾ ಇದೆ, ಇನ್ನೂ ಕೂಡ ಸಂಬಂಧಪಟ್ಟಂಥ ವ್ಯಕ್ತಿ ಸಿಕ್ಕಿಲ್ಲ. 40 ಗಂಟೆಗಳಾಗಿದೆ, ಇನ್ನೂ ಕೂಡ ದಾಳಿಕೋರನನ್ನು ಹುಡುಕೋಕ್ಕೆ ಆಗಿಲ್ಲ.